ಪೌರಾಡಳಿತ ಸಚಿವರೇ, ನೀವು ಈ ಸುದ್ದಿ ನೋಡ್ಲೇಬೇಕು, ನೋಡಬೇಕಾದಂತಹ ಸುದ್ದಿ ಇದು. ಘನತ್ಯಾಜ್ಯ ವಿಲೇವಾರಿ ಘಟಕದಿಂದ ಅಮಾಯಕರ ಜೀವಕ್ಕೆ ಕುತ್ತು ಬರ್ತಾ ಇದೆ. ಪೌರಾಡಳಿತ ಸಚಿವರೇ, ನೀವು ಈ ಸುದ್ದಿಯನ್ನ ನೋಡ್ಲೇಬೇಕು. ಘನತ್ಯಾಜ್ಯ ವಿಲೇವಾರಿ ಘಟಕದಿಂದ ಜೀವಕ್ಕೆ ಕುತ್ತು ಬರ್ತಾ ಇದೆ. ಹುಮ್ನಾಬಾದ್ನ ಸಿಂದನ್ಕೇರ ಗ್ರಾಮದ ಜನರಿಗೆ ಆಪತ್ತು ಬಂದಿರುವಂತದ್ದು. ಜನರಿಗೆ ಈಗಾಗಲೇ ಟಿಬಿ, ಆನೆಕಾಲು ರೋಗ ಜೊತೆಗೆ ಡೆಂಗು ಬರುವಂತ ಭೀತಿಯಲ್ಲಿ ಜನರು ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಕಾಲ ಕಳೀತಾ ಇದ್ದಾರೆ. 20ಕ್ಕೂ ಹೆಚ್ಚು ಜನರಿಗೆ ಇದೀಗ ಆನೆಕಾಲು ರೋಗ ಬಂದಿದೆ. ಹಾಗಾಗಿ ಸಾಕಷ್ಟು ಜನ ಭಯದಿಂದ ಬದುಕ್ತಾ ಇದ್ದಾರೆ. ಅಲ್ಲಿ ಸಚಿವರೇ ಏನ್ ಮಾಡ್ತಾ ಇದ್ರ? ಪೌರಾಡಳಿತ ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ರ? ಘನತ್ಯಾಜ್ಯ ವಿಲೇವಾರಿ ಘಟಕದಿಂದ ಸಾಕಷ್ಟು ಜನರಿಗೆ ಬೇರೆ ಬೇರೆ ರೀತಿಯಾದಂತ ರೋಗಗಳು ಬರ್ತಾ ಇದೆ. ಡೆಂಗು ಬರ್ತಾ ಇದೆ, ಆನೆಕಾಲು ಬರ್ತಾ ಇದೆ, ಟಿಬಿ ಬರ್ತಾ ಇದೆ. ದಿನ ಬೆಳಗಾದ್ರೆ ಕಸದೊಂದು ಸಮಸ್ಯೆ ಆಗಿರುವಂತದ್ದು. ಈಗಾಗಲೇ 20ಕ್ಕೂ ಹೆಚ್ಚು ಜನರಿಗೆ ಆನೆಕಾಲು ರೋಗ ಬಂದಿರುವಂತದ್ದು. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ತೆಗೆದುಕೊಳ್ತಾ ಇದ್ದಾರೆ. ಮನೆಗೆ ಬಂದ್ರೆ ಯಾವ ಫುಡ್ ಅನ್ನ ತಿನ್ಬೇಕು, ಹೇಗೆ ನಾವು ನೋಡ್ಕೊಳ್ಬೇಕು ಆರೋಗ್ಯ ಅನ್ನುವಂಥದ್ದೇ ದೊಡ್ಡ ತಲೆನೋವು ಆಗಿರುವಂಥದ್ದು. ಪೌರಾಡಳಿತ ಏನು ಹುಮ್ನಾಬಾದ್ ಸಿಂದನ್ಕೇರ ಗ್ರಾಮದ ಜನರಿಗೆ ಈ ಒಂದು ಭೀತಿ ಕಾಡ್ತಾ ಇದೆ. ಘನತ್ಯಾಜ್ಯ ವಿಲೇವಾರಿ ಘಟಕದಿಂದ ರೋಗಗಳು ಬರ್ತಾ ಇದೆ. ಏನ್ ಮಾಡ್ತಾ ಇದ್ದೀರಾ ನೀವು? ಘನತ್ಯಾಜ್ಯವನ್ನ ಸರಿಯಾಗಿ ವಿಲೇವಾರಿ ಮಾಡ್ತಾ ಇಲ್ವಾ? ಅಲ್ಲಿ ಜನರಿಗೆ ಬೇಕಾಗಿರುವಂತ ವ್ಯವಸ್ಥೆಯನ್ನ ಮಾಡ್ತಾ ಇಲ್ವಾ ನೀವು? ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ತಗೊಳ್ತಾ ಇದ್ದಾರೆ ಅವರೆಲ್ಲರೂ. ಏನ್ ಮಾಡ್ಬೇಕು ಅವ್ರೀಗ? ಅಲ್ಲೇ ಮನೆಗಳಿರೋದ್ರಿಂದ ಅಲ್ಲೇ ವಾಸಿಸ್ಬೇಕಾಗುತ್ತೆ, ಬೇರೆ ರೀತಿಯಾದಂಥ ವ್ಯವಸ್ಥೆ ಇರೋದಿಲ್ಲ. ಕಸದಿಂದ ಮನೆ ಬಿಟ್ಟು ಹೋಗಕ್ಕಾಗುತ್ತಾ? ಜೀವನ ಮಾಡ್ಲೇಬೇಕು ಅವರು. ಆದ್ರೆ ನೀವು ಗಮನ ಹರಿಸ್ಬೇಕಲ್ವಾ? ನಿಮ್ಮ ಮನೆ ಮುಂದೆ ಕಸ ಇಟ್ಕೊಂಡಿರ್ತೀರಾ ನೀವು? ಜೀವನ ಮಾಡ್ತೀರಾ? ಅದೇ ರೀತಿ ಅವ್ರ ಜೀವ ಕೂಡ ಅಲ್ವಾ? ನಿಮ್ಗೆ ಹೇಗೆ ಜೀವ ಇದೆ, ನೀವು ಹೇಗೆ ಜೀವನ ಮಾಡ್ತೀರಾ, ಬೇರೆಯವರು ಹಾಗೆ. ನೋಡ್ತಾ ಇದ್ದೀರಾ ಅಲ್ಲಿ ವಿಜುವಲ್ಸ್ ಅಲ್ಲಿ ಆಣೆ ಕಾಲು ಬಂದಿರುವ ರೋಗ ಬಂದಿರುವಂತದ್ದು ಆಕೆಗೆ, ಅದರ ನೋವನ್ನ ಅನುಭವಿಸ್ತಾ ಇದ್ದಾರೆ ಅವರು. ಈ ರೀತಿಯಾಗಿ ಸಾಕಷ್ಟು ಜನರಿಗೆ ಆಗಿರುವಂತದ್ದಲ್ಲಿ, ಅಲ್ಲಿನ ಭಾಗದಲ್ಲಿರುವಂತಹ ಜನರಿಗೆ, ಹುಮ್ನಾಬಾದ್ನ ಸಿಂದನ್ಕೇರ ಗ್ರಾಮದಲ್ಲಿರುವಂತಹ ಜನರಿಗೆ. ಕೋಲೆಕ್ಸ್ ಎಂಬ ಸೊಳ್ಳೆಯಿಂದ, ಸೋಲೆಕ್ಸ್ ಎಂಬ ಸೊಳ್ಳೆಯಿಂದ ರೋಗ ಹರಡ್ತಾ ಇದೆ.
ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಳಾಂತರಿಸದಿದ್ರೆ ಇನ್ನಷ್ಟು ಭೀತಿ ಹೆಚ್ಚಾಗುತ್ತೆ. ಆನೆಕಾಲು ರೋಗದ ಜೊತೆಗೆ ಈಗಾಗಲೇ ಮೂವರಿಗೆ ಟಿಬಿ ಬಂದಿದೆ. 12 ಟಿಬಿ ರೋಗಿಗಳಿಗೆ ಚಿಕಿತ್ಸೆಯಿಂದ ಗುಣಮುಖರಾಗಿದ್ದಾರೆ. ಬೇರೆ ಬೇರೆ ರೋಗಗಳು ಬರ್ತಾ ಇದೆ. ಟಿಬಿ, ಡೆಂಗು, ಕೋಲೆಕ್ಸ್ ಎಂಬ ಸೊಳ್ಳೆಯಿಂದ ರೋಗ ಹರಡ್ತಾ ಇದೆ. ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಳಾಂತರಿಸದಿದ್ರೆ ಇನ್ನಷ್ಟು ಜನರು ಆರೋಗ್ಯ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ, ಎದುರಿಸಬೇಕಾಗುತ್ತೆ. ಮತ್ತೆ ಬೇರೆ ಬೇರೆ ರೋಗ ಕೂಡ ಹರಡುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅಲ್ಲಿರುವಂತಹ ಜನರಿಗೆ ಒಂದಿಷ್ಟು ವ್ಯವಸ್ಥೆಯನ್ನ ಮಾಡಿಕೊಡಿ. ಡೆಂಗು ಕೂಡ ಬಂದ್ರೆ ಅದು ಕೂಡ ಒಂದು ಭೀತಿಯೇ. ಟಿಬಿ ಬಂದ್ರೆ ಅಂತೂ ಪಾಪ ಅವರು ದಿನ ಮಾತ್ರೆನೇ ತಗೊಳ್ಬೇಕು, ಕೆಮ್ಮಿ ಕೆಮ್ಮೆ ಅರ್ಧ ಸತ್ತೋಗ್ಬೇಕು ಅವರು. ಈಗಾಗಲೇ 12 ಜನ ರೋಗಿಗಳು ಟಿಬಿಯನ್ನ ಅನುಭವಿಸಿ ಈಗ ಗುಣಮುಖರಾಗ್ತಾ ಇದ್ದಾರೆ ಅವರು. ಬೇರೆಯವ್ರಿಗೂ ಕೂಡ ಬರುವಂತ ಸಾಧ್ಯತೆ ಹೆಚ್ಚಳ ಇರುವಂತದ್ದು. ಅಲ್ಲಿನ ಗ್ರಾಮದಲ್ಲಿನ ಜನರಿಗೆ ಇದೊಂದು ದೊಡ್ಡ ತಲೆನೋವಾಗಿದೆ. ಕಸದೇ ದೊಡ್ಡ ತಲೆನೋವಾಗಿದೆ. ಅಲ್ಲಿ ಜೀವನ ಮಾಡೋದೇ ದೊಡ್ಡ ಕಷ್ಟದ ಸಂದರ್ಭ ಅಂತಾನೆ ಹೇಳ್ಬೋದು ಅವರಿಗೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾಲ್ರಾ ಜಾಗವನ್ನ ನೋಡ್ಕೊಳ್ಳಿ, ದಯವಿಟ್ಟು ಇಲ್ಲಿ ಹಾಕಬೇಡಿ, ಡಂಪಿಂಗ್ ಯಾರ್ಡ್ ಅನ್ನ ಬೇರೆ ಕಡೆ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗಂತೂ ಮಳೆ ಕೂಡ ಶುರುವಾಗಿದೆ. ಮಳೆಗಾಲದಲ್ಲಿ ಕಾಲ್ರಾ ರೋಗ ಕೂಡ ಜಾಸ್ತಿ ಆಗುತ್ತೆ, ಸೊಳ್ಳೆಗಳಿಂದ ಡೆಂಗು ಜಾಸ್ತಿ ಆಗುತ್ತೆ. ಅಧಿಕಾರಿಗಳು ಈ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಎಷ್ಟೇ ಬಾರಿ ಹೇಳಿದ್ರು don't care ಅಂತ ಇದಾರಂತೆ ಅಲ್ಲಿನ ಅಧಿಕಾರಿಗಳು. ಏನೇ ಹೇಳಿದ್ರು ಯಾವ ಪ್ರಯೋಜನ ಇಲ್ಲ ಅಂತದಾಗಿದೆ. ಜನಪ್ರತಿನಿಧಿಗಳ ವಿರುದ್ಧ ಜನರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಅಲ್ಲಿನ ಗ್ರಾಮದ ಜನರು ಚೀಮಾರಿ ಹಾಕ್ತಾ ಇದ್ದಾರೆ, ಬಂದು ನೋಡ್ರಪ್ಪ ಇಲ್ಲಿ ಅಂತ ಹೇಳಿ. ಕಸ ನೋಡ್ತಾ ಇರ್ಬೋದು, ಎಷ್ಟು ಕಸ ಹಾಕಿದಾರಲ್ಲಿ ಅಂದ್ರೆ ನೋಡಿ ನೀವು, ಸಿಕ್ಕಾಪಟ್ಟೆ ಕಸ ಇದೆ. ಅಲ್ಲೇ ಪಕ್ಕದಲ್ಲೇ ಜನರು ಇರುವಂಥದ್ದು, ಅಲ್ಲೇ ಮನೆಗಳಿದಾವೆ. ಮತ್ತೊಂದು ಕಡೆ ಕೊಳಚೆ ನೀರು, ಸರಿಯಾದ ವ್ಯವಸ್ಥೆ ಇಲ್ಲ. ಅಲ್ಲೇ ನಿಂತ್ಕೊಂಡು ಸೊಳ್ಳೆಗಳು ಕೂಡ ಅಲ್ಲೇ ಮನೆ ಮಾಡ್ಕೊಂಡಿರುವಂಥದ್ದು. ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ಅಲ್ಲೇ ಕಟ್ಕೊಂಡಿದೆ ಅದು ಮೋರಿ, ಸಂಪೂರ್ಣವಾಗಿ ಕಸದಿಂದ ತುಂಬಿ ಹೋಗಿದೆ.
ನೋಡಿ, ಅಲ್ಲಿ ಒಂಚೂರು ನೀರು ಹೋಗಕ್ಕೂ ಜಾಗ ಇಲ್ಲ, ಅಷ್ಟು ಕಸವನ್ನ ಅಲ್ಲೇ ತಂದು ಹಾಕ್ಬಿಟ್ಟಿದ್ದಾರೆ. ಇದು ಸರಿಯಾದ ರೀತಿಯಲ್ಲಿ ಸ್ವಚ್ಛತೆ ಇಲ್ಲ, ಸರಿಯಾದ ರೀತಿಯಲ್ಲಿ ಏನು ಕೆಲಸ ಮಾಡ್ತಾ ಇಲ್ಲ ಪೌರಾಡಳಿತದ ಕಾರ್ಮಿಕರು ಕೂಡ, ಅಧಿಕಾರಿಗಳು ಕೂಡ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಮತ್ತೇನ್ ಕೆಲಸ ಮಾಡಿಸ್ತಾರೆ ಇವರು? ಸಂಬಳ ಮಾತ್ರ ಬೇಕು, ಆದ್ರೆ ಕೆಲಸ ಮಾಡೋದು ಬೇಡ. ಅವೈಜ್ಞಾನಿಕ ಚರಂಡಿ ನಿರ್ಮಾಣ ಮಾಡಿಕೊಡಿ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. belagavi ಯ ಪರಮಾನಂದವಾಡಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಅಧಿಕಾರಿಗಳು ಈ ಎಲ್ಲ ಘಟನೆಗಳನ್ನ, ಕಸವನ್ನ, ಚರಂಡಿಯನ್ನ, ಇಲ್ಲಿನ ವ್ಯವಸ್ಥೆಯನ್ನ ನೋಡಿ ಕಣ್ಣಿದ್ರು ಕೂಡ ಕುರುಡಾಗಿದ್ದಾರೆ. ಯಾವ ಕೆಲಸವನ್ನ ಮಾಡಿಸ್ತಾ ಇಲ್ಲ. ಪಂಚಾಯತ್ ರಾಜ್ ಇಲಾಖೆಯಿಂದ ಚರಂಡಿ ನಿರ್ಮಾಣ ಮಾಡಿಕೊಡಿ ಅಂತ ಹೇಳಿ ಗ್ರಾಮಸ್ಥರು ಮನವಿಯನ್ನ ಮಾಡ್ತಾ ಇದ್ದಾರೆ. ಯಾರಾದ್ರೂ ಜೀವಕ್ಕೆ ಅಪಾಯ ಆಗೋ ಮುಂಚೆ ಸ್ವಲ್ಪ ಎಚ್ಚೆತ್ತುಕೊಳ್ಳಿ ಅಂತ ಹೇಳಿ ಸ್ಥಳೀಯರು ಆಗ್ರಹಿಸ್ತಾ ಇರುವಂಥದ್ದು. ಸಾಕಷ್ಟು ರೋಗ ಬರ್ತಾ ಇರುವಂಥದ್ದು. ನಾವೇ ಒಂದು ಸೊಳ್ಳೆ ಕಚ್ಚಿದ್ರೆ ಅಯ್ಯೋ ಸೊಳ್ಳೆ ಇದೆ ಅಪ್ಪ ಅಂತ ಹೇಳ್ಬಿಟ್ಟು ಎಷ್ಟು ಓಡಾಡ್ತೀವಿ, ಮಾಡ್ತೀವಿ. ಪಾಪ ಅವ್ರು ಕಸದಲ್ಲೇ ಬದುಕಬೇಕು. ಆ ಚರಂಡಿ ನಿಂತು ಹೋಗಿ ಎಷ್ಟು ವರ್ಷ ಆಯ್ತೋ, ಎಷ್ಟು ತಿಂಗಳಾಯ್ತೋ, ನೀರು ಹೋಗ್ತಾ ಇಲ್ಲ, ಕೊಳಚೆ ನೀರು, ಮತ್ತೊಂದು ಕಡೆ ಕಸ, ಮತ್ತೊಂದಿಷ್ಟು ಸೊಳ್ಳೆ, ಜೊತೆಗೆ ರೋಗಗಳು, ಇದರಲ್ಲೇ ಜೀವನ ಮಾಡ್ಬೇಕು ಪಾಪ ಆ ಸ್ಥಳೀಯರು. ಇದೆಲ್ಲವನ್ನ ನೋಡಿದ್ರು ಕೂಡ ಅಧಿಕಾರಿಗಳು ಕಣ್ಣಿದ್ರು ಕಣ್ಣಿಲ್ಲದಂತೆ ವರ್ತಿಸ್ತಾ ಇದ್ದಾರೆ, ಕುರುಡರಾಗಿದ್ದಾರೆ ಅಧಿಕಾರಿಗಳು. ಏನ್ ಮಾಡ್ಬೇಕು ಹೇಳಿ? ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡ್ತಾ ಇಲ್ಲ, ಜನರ ಜೀವದ ಜೊತೆಗೆ ಆಟ ಆಡ್ತಾ ಇದ್ದಾರೆ ಇವರೆಲ್ಲ. ಈ ಬಗ್ಗೆ ಇನ್ನಷ್ಟು ಮಾಹಿತಿನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಹೇಶ್ ಅವರಿದ್ದಾರೆ. ಮಹೇಶ್ ಅವರೇ, ನೋಡ್ತಾ ಇದ್ವಿ ನಾವು ಇಲ್ಲಿ ದೃಶ್ಯಾವಳಿಗಳಲ್ಲಿ ಸಾಕಷ್ಟು ಕಸ, ಮತ್ತೊಂದ್ ಕಡೆ ಚರಂಡಿಯಲ್ಲಿ ಕಸವು ಕೂಡ ತುಂಬ ಹೋಗಿದೆ, ಜೊತೆಗೆ ರೋಗಗಳ ಭೀತಿಯಿಂದ ಜನರು ಕೂಡ ಬಳಲ್ತಾ ಇದ್ದಾರೆ. ಆದ್ರೆ ಅಲ್ಲಿನ ಅಧಿಕಾರಿಗಳು ಏನ್ ಹೇಳ್ತಾರೆ ಈ ಬಗ್ಗೆ? ಅವ್ರಿಗೆ ನೀವು ಏನು ಗಮನ ಹರಿಸೋದಕ್ಕೆ ಹೇಳಿದ್ದೀರಾ? ಈ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದೀರಾ?
ಹೌದು ಭುವನ, ಏನಂತಂದ್ರೆ ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದು ಮಹತ್ವಾಕಾಂಕ್ಷಿ ಒಂದು ಯೋಜನೆಯನ್ನ ಬಂದಿದೆ ಅಂತ ಹೇಳ್ಬೋದು. ಏನಂತಂದ್ರೆ ಸ್ವಚ್ಛ ಭಾರತ ಅಭಿಯಾನ ಅಂತಕ್ಕಂತ ಒಂದು ಮಹತ್ವಾಕಾಂಕ್ಷಿ, ರಾಷ್ಟ್ರೀಯ ಮಹತ್ವಾಕಾಂಕ್ಷಿ ಒಂದು ಯೋಜನೆಯನ್ನ ಹಾಕಿಕೊಂಡಿದ್ದಾರೆ. ಆದ್ರೆ ಈ ಒಂದು ಗಡಿ ಭಾಗದಲ್ಲಿ, ಗಡಿ ಬೀದರ್ ಜಿಲ್ಲೆಯಲ್ಲಿ ಹುಮ್ನಾಬಾದ್ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಿಂಧನಕೇರ ಗ್ರಾಮವನ್ನು ಇವತ್ತು ಅಸ್ವಚ್ಛತೆಯಿಂದ ತಾಂಡವಾಡುತ್ತಿದೆ ಅಂತ ಹೇಳ್ಬೋದು. ಅದರಲ್ಲಿ ಬೀದರ್ ಜಿಲ್ಲೆಯವರೇ ಆಗಿರ್ತಕ್ಕಂಥ ರಹೀಂ ಖಾನ್ ಅವರು ಪೌರಾಡಳಿತ ಸಚಿವರಾಗಿರುವುದರಿಂದ ಅವರ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳ್ಬೋದು. ಈ ಒಂದು ಹುಮ್ನಾಬಾದ್ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಪುರಸಭೆಯವರು ಒಂದು ಎಲ್ಲಾ ಒಂದು ಈ ಮುಂಜಾನೆ ರೆಡಿಯಾಗಿ ಇಲ್ಲಿಂದ ಒಯ್ತಕ್ಕಂತ ಅನೇಕ ಡಂಪಿಂಗ್ ಯಾರ್ಡ್ ಅನ್ನ ಅಲ್ಲಿ ಒಯ್ದು ಬಿಸಾಕುವ ಮೂಲಕ ಆ ಊರಿಗೆ ಒಂದು 500 ಮೀಟರ್ ಅಂತರದ ಒಳಗಾಗಿ ಇಲ್ಲಿ ಡಂಪಿಂಗ್ ಯಾರ್ಡ್ ನಿರ್ಮಾಣ ಮಾಡಿ ಇವತ್ತ ಜನರ ಜೀವದ ಜೊತೆ ಅಲ್ಲಿನ ಸಾರ್ವಜನಿಕರ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಷ್ಟೇ ಅನೇಕ ಬಾರಿ ಕೂಡ ಗ್ರಾಮಸ್ಥರು, ಅಲ್ಲಿನ ಸಾರ್ವಜನಿಕರು ಅನೇಕ ಬಾರಿ ಇವತ್ತಿಗೆ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ, ಜನಪ್ರತಿನಿಧಿಗಳು ಮನವಿ ಪತ್ರ ಕೊಟ್ಟಿದ್ದಾರೆ, ಅದರಲ್ಲಿ ಹೋರಾಟ ಕೂಡ ಮಾಡಿದ್ದಾರೆ. ಸತತವಾಗಿ ಮಾಧ್ಯಮದವರು ಕೂಡ ಈ ರೀತಿಯಾಗಿ ಸುದ್ದಿ ಪ್ರಸಾರ ಮಾಡುತ್ತಿದ್ದರು ಕೂಡ ಎಚ್ಚೆತ್ತುಕೊಳ್ಳದ ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಸುಮಾರು 20 ವರ್ಷಗಳಿಂದ ಇಲ್ಲಿ ಡಂಪಿಂಗ್ ಯಾರ್ಡ್ ನಿರ್ಮಾಣ ಮಾಡೋದ್ರ ಮೂಲಕ ಅಲ್ಲಿನ ಜನರಿಗೆ ಸೊಳ್ಳೆ ಕಾಟ, ಅಲ್ಲಿನ ನಾಯಿ ಮತ್ತೆ ಇನ್ನಿತರ ಪ್ರಾಣಿಗಳಿಂದ ಕೂಡ ಅಲ್ಲಿಗೆ ಅವರಿಗೆ ಸಮಸ್ಯೆ ಆಗ್ತಾ ಇದೆ. ಅಲ್ಲಿ ದುರ್ವಾಸನೆ ಈ ರೀತಿ ಬರುವುದರಿಂದ ಸೊಳ್ಳೆ ಕಡಿತದಿಂದ ಈಗಾಗಲೇ ಆ ಗ್ರಾಮದಲ್ಲಿ 22 ಜನರಿಗೆ ಆನೆಕಾಲು ರೋಗ ಹಾಗೂ ಕಾಲರ, ಮಲೇರಿಯಾ, ಡೆಂಗು ಇಂಥ ಅನೇಕ ರೋಗಗಳಿಗೆ ತುತ್ತಾಗಿದ್ದಾರೆ ಅಂತ ಹೇಳ್ಬೋದು. ಇಷ್ಟಾದ್ರೂ ಕೂಡ ಅಲ್ಲಿನ ಜನ ನಮ್ಗೆ ಇಲ್ಲಿನ ಈ ಒಂದು ಡಂಪಿಂಗ್ ಯಾರ್ಡ್ ಅನ್ನ ಅಲ್ಲಿ ತೆಗೆದು ಸ್ಥಳಾಂತರ ಮಾಡ್ರಿ, ನಮಗ ಒಂದು ಒಳ್ಳೆಯ ಆರೋಗ್ಯಕರ ಜೀವನ ಮಾಡ್ಲಕ್ಕ ನಮಗ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಅನೇಕ ಬಾರಿ ಕೂಡ ಹೋರಾಟ ಮಾಡಿದ್ದಾರೆ. ಏನಂದ್ರೆ ಮನವಿ ಪತ್ರ ಕೂಡ ಕೊಟ್ಟಿದ್ದಾರೆ. ಈಗಾದ್ರೂ ಕೂಡ ಇಲ್ಲಿನ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡಿಲ್ಲ. ಅನೇಕ ಸಲ ಸಚಿವರಿಗೂ ಕೂಡ ಅಥವಾ ಅಲ್ಲಿನ ಅಧಿಕಾರಿಗಳಿಗೂ ಕೂಡ ಇಲ್ಲಿನ ಜನಪ್ರತಿನಿಧಿಗಳು ಕೂಡ ಮನವಿ ಪತ್ರ ಕೊಟ್ಟರೆ ಇಲ್ಲೇ ಅಂದ್ರೆ ಸ್ಥಳೀಯರಾಗಿರ್ತಕ್ಕಂಥ ರಹೀಂ ಖಾನ್ ಅವರು ಕೂಡ ಈ ಒಂದು ಜನರ ಮನವಿಗೆ ಸ್ಪಂದಿಸದೆ ಆ ಗ್ರಾಮಕ್ಕೆ ಭೇಟಿ ಕೊಡದೆ ಎಲ್ಲೋ ಒಂದ್ ಕಡೆ ಅಸಡ್ಡೆ ವರ್ತನೆ ತೋರ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಲ್ಲಿನ ಜನರಿಗೆ ಈ ಮುಂದಾದರೂ ಕೂಡ ಜನರು ಹೇಳುವ ಹಾಗೆ ನಮಗೆ ಒಂದು ಒಳ್ಳೆ ಆರೋಗ್ಯಕರ ಜೀವನ ನಡೆಸಬೇಕಾದ್ರೆ, ಸ್ವಚ್ಛತೆಯನ್ನ ಕಾಪಾಡಿಕೊಳ್ಬೇಕಾದ್ರೆ ಈ ಡಂಪಿಂಗ್ ಯಾರ್ಡ್ ಅನ್ನ ತೆಗೆದುಹಾಕಬೇಕು.
Okay okay Mahesh, okay.
ಅದಲ್ಲದೆ ಇಲ್ಲಿನ ಗ್ರಾಮದಲ್ಲಿ ಇರ್ತಕ್ಕಂಥ ಚರಂಡಿ ನಾಲಿಗಳನ್ನು ಇನ್ನು ತುಂಬಿಕೊಂಡು ಹೋಗಿದ್ದಾವೆ, ಅವು ಕೂಡ ಸ್ವಚ್ಛತೆ ಆಗ್ಬೇಕು.
Hello,
ಇಲ್ಲಿನ ನಾವು ವಿಡಿಯೋಗಳಿಗೆ ಹೇಳಿದ್ರು ಕೂಡ ವಿಡಿಯೋ ಕೂಡ ಒಂದು ಅಸಡ್ಡೆ ವರ್ತನೆ ತೋರ್ತಾ ಇದ್ದಾರೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಮಹೇಶ್ ಅವರೇ. ನಾವು ಕೂಡ ಅಧಿಕಾರಿಯನ್ನ ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡ್ತೀವಿ, ನೋಡೋಣ ಏನ್ ಹೇಳ್ತಾರೆ ಅಂತ. Thank you ತಮ್ಮೆಲ್ಲ ಮಾಹಿತಿಗಾಗಿ.